Hi, this is Manjunath Amrutnavar and you guys are watching my official YouTube channel. Dear friends, today we are going to discuss a new concept and one of the most important uh, topic in English grammar. It is also useful for all the competitive exam as well. That is phrasal verbs. Phrasal verbs ಗಳನ್ನ ನಾವು ಇವತ್ತು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಆಮೇಲೆ ಎಷ್ಟೋ ಅಭ್ಯರ್ಥಿಗಳು ಆ, ಏನು ಕಮೆಂಟ್ ಅನ್ನ ಹಾಕಿದ್ರಿ, ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಕ್ಲಾಸಸ್ ಗಳನ್ನ ಮಾಡಿ ಸರ್ ಅಂತ ಹೇಳಿ. ಅದಕ್ಕೋಸ್ಕರನೇ ಫಸ್ಟ್ ಕ್ಲಾಸ್ ಯಾವ್ದು ಕಂಡಕ್ಟ್ ಮಾಡ್ತಾ ಇದೀವಿ, ಫ್ರೇಸಲ್ ವರ್ಬ್ ಅಂತ ಹೇಳಿ. ಯಾಕೆ ನಾ ಇದನ್ನ ಆಯ್ಕೆ ಮಾಡ್ಕೊಂಡೆ ಅಂತ ಹೇಳಿದ್ರೆ, ಒಂದಷ್ಟು ಕ್ವಶನ್ ಪೇಪರ್ ಗಳನ್ನ ರಿವೈಸ್ ಮಾಡಿ ನೋಡಿದಾಗ, ತೆಗೆದು ನೋಡಿದಾಗ ಎರಡರಿಂದ ಮೂರು ಕ್ವಶನ್ಸ್ಗಳು ಇದೇ ಟಾಪಿಕ್ ಇಂದಾನೇ ರೈಸ್ ಆಗಿರುವಂತಹ ಕ್ವಶನ್ಸ್ ಗಳಾಗಿರೋದ್ರಿಂದ ಇದು ಮೋಸ್ಟ್ ಇಂಪಾರ್ಟೆಂಟ್ ಅಂತ ಅನಿಸ್ತು. ಅದಕ್ಕೋಸ್ಕರ ಇದನ್ನ ಕಂಡಕ್ಟ್ ಮಾಡ್ತಾ ಇದೀವಿ. ಇನ್ನು ನೀವೇನಾರ ನನಗೆ ಕ್ವಶನ್ ಕೇಳೋದಾದ್ರೆ, sir whether it is useful for P S T R ಅಂತ ಕೇಳಿದ್ರೆ, yes, it is useful for P S T R, G P S T R, H S T R, T E T, C T E T, ಆಮೇಲೆ warden post, F D A, S D A, ಆಮೇಲೆ group C, K P S C ಅವ್ರು ನಡೆಸ್ತಕ್ಕಂತಹ ಗ್ರೂಪ್ ಸಿ ಏನು ಎಕ್ಸಾಮ್ ನಡೀತಾವಲ್ಲ, ಅದಕ್ಕೂ ಕೂಡ ಟೋಟಲ್ ಆಗಿ ಯೂಸ್ ಯೂಸ್ಫುಲ್ ಇರುವಂತಹ ಕಂಟೆಂಟ್ ಇದಾಗಿರತ್ತೆ. ಸೊ ನನ್ನ ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ದಯವಿಟ್ಟು ಇದನ್ನ ನೋಟ್ ಡೌನ್ ಮಾಡ್ಕೊಡ್ರಿ, ಆಮೇಲೆ ನಿಮ್ದೇ ಆಗಿರ್ತಕ್ಕಂತಹ ನೋಟ್ಸ್ ರೆಡಿ ಮಾಡ್ಕೊಡ್ರಿ. ಅಂದ್ರೆ ಎಕ್ಸಾಮ್ ಟೈಮಲ್ಲಿ ನಿಮ್ಗೆ ಬಹಳ ಈಸಿ ಆಕತಿ. ನಾನು ಬಹಳ ಚೇಡ್ಚಾಡ್ ಮಾಡಕ್ ಹೋಗುದಿಲ್ರಿ ಇದ್ರೊಳಗ. ಹೆಂಗ ಫ್ರೇಸಲ್ ವರ್ಬು, ಅದಕ್ಕೆ ರಿಲೇಟೆಡ್ ಇರ್ತಕ್ಕಂತಹ exact meaning in English, English ಒಳಗೆ ಬರ್ತಕ್ಕಂತಹ ಎಕ್ಸಾಕ್ಟ್ ಮೀನಿಂಗು, ಅದಕ್ಕೆ ರಿಲೇಟೆಡ್ ಇರ್ತಕ್ಕಂತಹ ಒಂದು ಎಕ್ಸಾಂಪಲ್. ಸೊ ಇಷ್ಟನ್ನ ಮಾತ್ರ ಡಿಸ್ಕಸ್ ಮಾಡ್ತಾ ಹೋಗ್ತೇನೆ. ಮತ್ತೆ ಅದರ ಡೆಫಿನೇಷನ್, ಈಗ ಫ್ರೇಸಲ್ ವರ್ಬ್ ಅಂದ್ರೇನು, ಹಂಗಂದ್ರೇನು, ಹಿಂಗಂದ್ರೇನು ಅಂತ ಹೇಳಿ ಡಿಸ್ಕಸ್ ಮಾಡ್ತಾ ಹೋಗೋದಿಲ್ಲ. ಯಾಕಂದ್ರೆ it is no use, ಅದು ನಮ್ಗೆ ಯೂಸೇ ಇಲ್ಲ. ನಾನ್ ನನ್ನ ನನ್ನ ಕಾನ್ಸೆಪ್ಟ್ ಏನು, ಎಕ್ಸಾಮ್ ಕ್ರ್ಯಾಕ್ ಮಾಡ್ಬೇಕು. We don't want to do the P H D in particular topic. ಇದ್ರ ಮೇಲೆ ಫ್ರೇಸಲ್ ವರ್ಬ್ ಮೇಲೆ ನಾವು ಪಿ ಎಚ್ ಡಿ ಮಾಡಿ ಸರ್ಟಿಫಿಕೇಟ್ ಹಿಡ್ಕೊಂಡು ಅಡ್ಡಾಡುವಂತ ಅವಶ್ಯಕತೆ ಇಲ್ಲ. ನಮಗೇನ್ ಬೇಕು, ಎಕ್ಸಾಮ್ ಕ್ರ್ಯಾಕ್ ಮಾಡಬೇಕು. ಇದ್ರ ಮೇಲೆ ಯಾವುದೇ ಕ್ವಶನ್ ರೈಸ್ ಆದ್ರೂ ಎಕ್ಸಾಮ್ನಾಗ ನಮ್ಗೆ ಈಸಿಯಾಗಿ ಮಾರ್ಕ್ ಅನ್ನ ತಗೊಳ್ಳುವಂತಹ ಏನು ಟೆಕ್ನಿಕ್ ಗೊತ್ತಿರ್ಬೇಕು. ಸೊ ಹಂಗೆ ಗೊತ್ತಿರ್ಬೇಕಂತ ಹೇಳಿದ್ರೆ ಒಂದಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಫ್ರೇಸಲ್ ವರ್ಬ್ಗಳನ್ನ ಡಿಸ್ಕಸ್ ಮಾಡಿದ್ರೆ ಅಷ್ಟು ಸಾಕು. ಎಷ್ಟೋ ಅಭ್ಯರ್ಥಿಗಳು ಇದು ಕಾನ್ಸೆಪ್ಟ್ ಅಂದ ತಕ್ಷಣ ಭಯ ಬಿಟ್ಬಿಡ್ತಾರೆ. ಯಾಕಂತ ಹೇಳಿದ್ರೆ most of the viewers are Kannada medium students. ಎಷ್ಟೋ ಅಭ್ಯರ್ಥಿಗಳು ಕನ್ನಡ ಮೀಡಿಯಂ ಇಂದ ಬಂದಿರತಕ್ಕಂತಹ ಸ್ಟೂಡೆಂಟ್ಸ್ ಆಗಿರೋದ್ರಿಂದ ಸ್ವಲ್ಪ ಇಂಗ್ಲೀಷ್ ಅಂದ ತಕ್ಷಣ ಭಯ ಇರ್ತೈತಿ. Don't worry, I am also from Kannada medium ಅಥವಾ ಕನ್ನಡ ಬ್ಯಾಕ್ ಗ್ರೌಂಡ್ ಇಂದ ಬಂದಿರತಕ್ಕಂತಹ ಅಭ್ಯರ್ಥಿಯೇ ನಾನು ಕೂಡ. ಆಗಿದ್ರು ನಾನು ಇದನ್ನ ಕಲ್ಸಾಕತ್ತೇನೆ ಅಂತ ಹೇಳಿದ್ರೆ, ಇದ್ರ ಮ್ಯಾಲ ಸ್ವಲ್ಪ ಹಾರ್ಡ್ ವರ್ಕ್ ಮಾಡಿದ್ರೆ ಈಸಿಯಾಗಿ ಎಲ್ಲವೂ ಕೂಡ ಅರ್ಥ ಆಗತ್ತೆ. ಹಂಗ ನಿಮಗೆ ನಾ ಹೇಳತ್ತಿದ್ದೆ, ಹಾರ್ಡ್ ವರ್ಕ್ ಮಾಡಿದ್ರಿ ಅಂದ್ರೆ ಈಸಿಯಾಗಿ ಅರ್ಥ ಆಕತಿ. ಅದ್ರ ಜೊತೆಗೆ ಇನ್ನೊಂದು ಒಂದು ನಿಮಗೆ ವಿಷಯ ಹೇಳ್ತೇನೆ ನಾನು, ಯಾಕೆ ನಮ್ಗೆ ಇದು ಡಿಫಿಕಲ್ಟ್ ಆಕತಿ, ಯಾಕೆ ನಮ್ಗೆ ಇದು ಅರ್ಥ ಆಗಂಗಿಲ್ಲ ಅಂತ ಹೇಳಿದ್ರೆ, it is all about our thought process and belief system. ನಮ್ಮ ಥಾಟ್ ಪ್ರೊಸೆಸ್ ಮತ್ತು ನಮ್ಮ ಬಿಲೀಫ್ ಸಿಸ್ಟಮ್ ಮೇಲೆ ಇದು ಡಿಪೆಂಡ್ ಆಗಿರ್ತೈತಿ. ಹೆಂಗಂತ ಹೇಳಿ ಒಂದು ಸಣ್ಣ ಎಕ್ಸಾಂಪಲ್ ಕೊಟ್ಟು ಕ್ಲಾಸ್ ಸ್ಟಾರ್ಟ್ ಮಾಡ್ಬಿಡ್ತೇನೆ. ಏನ್ ಎಕ್ಸಾಂಪಲ್ ಅಂತ ಹೇಳಿದ್ರೆ, ಕಾಡಿನ ರಾಜ ಯಾರು ಅಂತ ಕೇಳಿದ್ರೆ ಪಟ್ ಅಂತ ಹೇಳ್ಬಿಡ್ತೇವೆ, ಸಿಂಹ ಅಂತ ಹೇಳಿ. ಬಟ್ ಯಾಕೆ ಸಿಂಹನ ಕಾಡಿನ ರಾಜ ಅಂತ ಒಂದ್ಸಲ ಯೋಚನೆ ಮಾಡಿ ನೋಡ್ರಿ.
ಆ ಕಾಡ್ನ್ಯಾಗ ಇರ್ತಕ್ಕಂಥ ಅತ್ಯಂತ ಎತ್ತರದ ಪ್ರಾಣಿ ಯಾವುದು? ಜಿರಾಫೆ. ಬಟ್ ಆ ಇದು ಸಿಂಹ ಏನಾರ ಅಷ್ಟು ಎತ್ತರ ಐತ್ಯಾ? ಎತ್ತರಕ್ಕೂ ಅಷ್ಟಿಲ್ಲ. ಅತ್ಯಂತ ದೈತ್ಯ ಪ್ರಾಣಿ ಯಾವುದು ಅಂತ ನೋಡಿದ್ರೆ ಆನೆ. ಅಷ್ಟು ದೈತ್ಯವಾಗಿ ಸಿಂಹ, ಆನೆ ಅಷ್ಟು ದೈತ್ಯವಾಗಿ ಇಲ್ಲ. ಆಮೇಲೆ ಅತ್ಯಂತ ಬುದ್ಧಿವಂತ ಪ್ರಾಣಿ ಆಗಿರ್ತತೆ ಸಿಂಹ? ಇಲ್ಲ. ಅತ್ಯಂತ ಬುದ್ಧಿವಂತ ಪ್ರಾಣಿ ಯಾವುದು? ನರಿ ಅಥವಾ ಮೊಲ ಅಂತ ಹೇಳಿ ನಾವು ಕನ್ಸಿಡರ್ ಮಾಡ್ತೇವೆ. ಹಂಗಾರೆ ಸಿಂಹ ಬಹಳ ವೇಗವಾಗಿ ಓಡ್ತತಿ, ಅದಕ್ಕೆ ಅದನ್ನ ನಾವು ಕಾಡಿನ ರಾಜ ಅಂತ ಕರಿತೀವಿ. ಅದು ಸುಳ್ಳು. ಅತಿ ವೇಗವಾಗಿ ಓಡುವಂತಹ ಪ್ರಾಣಿ ಚಿರತೆ ಅಥವಾ ಏನ್ ಚೀತಾ ಅಂತ ಕರಿತೀವಿ. ಆ ಪ್ರಾಣಿಗಳು ಅತ್ಯಂತ ವೇಗವಾಗಿ ಓಡ್ತಾವ. ಇಷ್ಟೆಲ್ಲಾ ಕ್ವಾಲಿಟಿ ಇಲ್ಲ ಅಂದ ಮೇಲೂ ಕೂಡ ಅದನ್ನ ನಾವು ಯಾಕೆ ಕಾಡಿನ ರಾಜ ಅಂತ ಕರಿತೀವಿ? ಯಾಕಂತ ಹೇಳಿದ್ರೆ thought process and belief system ಹಂಗೈತೆ ಅದ್ರದ್ದು. ಎದ್ರದ್ದು? ಸಿಂಹದ್. ಅದೊಂದ್ಸಲ ಯೋಚನೆ ಮಾಡ್ತು ನಾ ರಾಜ ಅಂತ ಹೇಳಿ ಅದ್ ಅಲ್ಲಿಂದ ರಾಜ್ಯ ಭಾರವನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತೆ. ಒಂದು ಜಿರಾಫೆ ಮತ್ತೊಂದು ಸಿಂಹ ಎದುರ ಬದ್ರ ನಿಂತು ಅಂತ ಹೇಳಿದ್ರೆ ಜಿರಾಫೆ ಮೈಂಡ್ ಒಳಗ ಅಥವಾ ಅದ್ರ ಥಾಟ್ ಪ್ರೊಸೆಸ್ ಯಾವ ರೀತಿ ಇರ್ತತಿ, ಈ ಸಿಂಹದಿಂದ ನಾನು ಹೆಂಗಾರ ಮಾಡಿ ಬದುಕೋಬೇಕಪ್ಪ ಅಂತ ಹೇಳಿ ಅದ್ರ ಥಾಟ್ ಪ್ರೊಸೆಸ್ ಇರ್ತತಿ. ಸಿಂಹದ ಏನ್ ಥಾಟ್ ಪ್ರೊಸೆಸ್ ಇರ್ತತಿ, ಹೆಂಗಾರ ಮಾಡಿ ಅದನ್ನ ನಾನು ಏನ್ ಮಾಡ್ಬೇಕು, ತಿನ್ಬೇಕಪ್ಪ ಅಂತ ಹೇಳಿ ಅದ್ರ ಥಾಟ್ ಪ್ರೊಸೆಸ್ ಇರ್ತತಿ. ಸೊ ಹಿಂಗಾಗಿ ಎಲ್ಲವೂ ಕೂಡ ನಮ್ಮ ಥಾಟ್ ಪ್ರೊಸೆಸ್ ಮತ್ತು ನಮ್ಮ ಬಿಲೀಫ್ ಸಿಸ್ಟಮ್ ಮೇಲೆ ನಮ್ಮ ಆಟಿಟ್ಯೂಡ್ ಡಿಪೆಂಡ್ ಆಗಿರೋದ್ರಿಂದ ಇದು ನಮ್ಗೆ ಡಿಫಿಕಲ್ಟು ಅಥವಾ ನಮಗೆ ಬರುಂಗಿಲ್ಲ ಅನ್ನುವಂತಹ ಥಾಟ್ ಪ್ರೊಸೆಸ್ ಏನಾರ ನಮ್ಗೆ ಬಂತು ಅಂದ್ರೆ ನಮ್ಮ ಬಿಲೀಫ್ ಸಿಸ್ಟಮ್ ಹಾಳಾಗಿ ಹೋಗತಿ. ಸೊ ನಮ್ಗೆ ಬಿಲೀಫ್ ಸಿಸ್ಟಮ್ ಹೆಂಗಿರ್ಬೇಕು, ಹಂಡ್ರೆಡ್ ಪರ್ಸೆಂಟ್ ನಾ ಇದನ್ನ ಮಾಡ್ತೀನಿ, ನನಗೆ ಇದು ಬರ್ತತಿ ಅಂತ ಹೇಳಿ ಒನ್ಸ್ ಒನ್ಸ್ ನಾವು ಇದ್ರ ಮೇಲೆ ವರ್ಕ್ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ ಅಂತ ಹೇಳಿದ್ರೆ ಈಸಿಯಾಗಿ ಕಾನ್ಸೆಪ್ಟ್ ಏನಾಕತಿ, ಅರ್ಥ ಆಕತಿ. ಸೊ ಇದು ನನ್ನ ರಿಕ್ವೆಸ್ಟ್ ನಿಮಗೆ, ನಿಮ್ಮ ಥಾಟ್ ಪ್ರೊಸೆಸ್ ನಿಮ್ಮ ಬಿಲೀಫ್ ಸಿಸ್ಟಮ್ ಸ್ಟ್ರಾಂಗ್ ಆಗಿದ್ದಾಗ ಮಾತ್ರ ಅರ್ಥ ಆಗುವಂಥದ್ದು. ಇನ್ನು ನಂದೊಂದು ರಿಕ್ವೆಸ್ಟ್ ಏನಂತ ಹೇಳಿದ್ರೆ, those who are new to my channel, please do subscribe and hit the bell icon, select option all. ಅಲ್ಲಿ ಆಲ್ ಅನ್ನುವಂಥ ಆಪ್ಷನ್ ಬರ್ತೈತಿ, ಅದನ್ನು ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ಎಲ್ಲ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮ್ಗೆ ನೋಟಿಫೈ ಆಗ್ತಾವು. ಅದ್ರ ಜೊತೆಗೆ do not forget to share the video with your friend circle. ಅದು ಎಲ್ಲೇ ಆಗಿರ್ಬೋದು, ನಿಮ್ಮ ಫ್ರೆಂಡ್ ಸರ್ಕಲ್, ನಿಮ್ಮ ವಾಟ್ಸ್ಆಪ್ ಗ್ರೂಪ್, ನಿಮ್ಮ ಟೆಲಿಗ್ರಾಮ್ ಗ್ರೂಪ್, ಎಲ್ಲೇ ಆಗಿದ್ರು ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಏನಾರ ಡೌಟ್ಗಳಿದ್ರೆ ನಿಮ್ಮ ಡೌಟ್ಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿ, ಅದಕ್ಕೆ ಸಂಬಂಧಪಟ್ಟಂಗ ಆನ್ಸರ್ಗಳನ್ನ ಅಥವಾ ಅದಕ್ಕೆ ಸಂಬಂಧಪಟ್ಟಂತ ಸೊಲ್ಯೂಷನ್ ಅನ್ನ ಕೊಡುವಂತಹ ಪ್ರಯತ್ನವನ್ನು ಕೂಡ ನಾವು ಮಾಡ್ತೀವಿ. ಸೊ ಇನ್ನು ತಡ ಮಾಡ್ದನ ಫಸ್ಟ್ ಫ್ರೇಸಲ್ ವರ್ಬ್ ಅನ್ನ ನೋಡೋದಾದ್ರೆ ಆಸ್ಕ್ ಔಟ್ ಅಂತ ಇದೆ. ಇದು ನಿಮಗ ಇದು ಏನು ಲೈಟಿನ ಛಾಯೆ ಬಿದ್ದು ಕಾಣಿಸದೇ ಇರ್ಬೋದು, ಅದಕ್ಕೋಸ್ಕರ ಇಲ್ಲಿ ಬರ್ದನಿ. ಆಸ್ಕ್ ಔಟ್ ಅನ್ನುವಂತಹ ಫ್ರೇಸಲ್ ವರ್ಬಿನ ಎಕ್ಸಾಕ್ಟ್ ಮೀನಿಂಗ್ ಅನ್ನು ನೋಡೋದಾದ್ರೆ invite someone on date. ಇದು ಮೋಸ್ಟ್ ಆಫ್ the time ಎಲ್ಲಿ ನಡೀತೈತಿ? ಒಂದು ಹುಡುಗ ಹುಡುಗಿ ಮಧ್ಯಾಹ್ನ ನಡೀತೈತಿ. ಒಂದು ಹುಡುಗ ಒಂದು ಹುಡುಗಿನ ಡೇಟ್ ಇನ್ವೈಟ್ ಮಾಡ್ತಾನೆ ಅಥವಾ ಒಂದು ಹುಡುಗಿ ಒಂದು ಹುಡುಗನ ಡೇಟ್ ಇನ್ವೈಟ್ ಮಾಡುವಂತಹ ಸಂದರ್ಭದಲ್ಲಿ ಫ್ರೇಸಲ್ ವರ್ಬ್ ಯಾವ್ದು ಯೂಸ್ ಮಾಡ್ತೇವಿ? ಆಸ್ಕ್ ಔಟ್ ಅನ್ನುವಂತಹ ಫ್ರೇಸಲ್ ವರ್ಬ್ ಅನ್ನ ಯೂಸ್ ಮಾಡ್ತೇವಿ. He asked her out to dinner. ಡಿನ್ನರ್ಗೆ ಅವ ಆಕಿನ ಏನ್ ಮಾಡಿದ? ಕರೆದ ಅಥವಾ ಡೇಟಿಗೆ ಕರೆದ ಅಂತ ಹೇಳಿ ಹೇಳುವಂತದ್ದು. ಆಸ್ಕ್ ಔಟ್ ಅಂದ್ರೆ invite someone on dinner. This is most important. ಇದು ನಮಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರುವಂತದ್ದು ಅದ್ರ ಮೀನಿಂಗ್. ಯಾಕಂದ್ರೆ ಎಕ್ಸಾಮ್ ಒಳಗ ಒಂದ್ ಫ್ರೇಸಲ್ ವರ್ಬ್ ಕೊಡ್ತಾರ, ನಾಲ್ಕು ಆಪ್ಷನ್ ಗಳನ್ನ ಕೊಡ್ತಾರ. You have to choose any one of the correct option. ಯಾವ್ದಾದ್ರು ಒಂದು ಕರೆಕ್ಟ್ ಆಪ್ಷನ್ ಅನ್ನ ನಾವು ಚೂಸ್ ಮಾಡ್ಬೇಕಾಗಿರ್ತೈತಿ. ಮತ್ತೆ ಎಕ್ಸಾಂಪಲ್ ಯಾಕೆ ಬರ್ದನಂದ್ರ, ಸಮ್ ಟೈಮ್ ಈ G P S T R ಮತ್ತೆ ಇನ್ನೊಂದಷ್ಟು ಎಕ್ಸಾಮ್ನಾಗೆಲ್ಲ ಡಿಸ್ಕ್ರಿಪ್ಟಿವ್ ಪೇಪರ್ ಇರ್ತೈತಿ. ಸೊ ಡಿಸ್ಕ್ರಿಪ್ಟಿವ್ ಪೇಪರ್ನಾಗ ಡಿಸ್ಕ್ರಿಪ್ಟಿವ್ ಪೇಪರ್ ಇದ್ದಾಗ we have to write the examples also. ನಾವು ಅಲ್ಲಿ ಎಕ್ಸಾಂಪಲ್ಗಳನ್ನು ಕೂಡ ಬರೆಯ ಬರಿಬೇಕಾದಂತ ಅನಿವಾರ್ಯತೆ ಬರೀದ್ರಿಂದ ಈ ರೀತಿ ಎಕ್ಸಾಂಪಲ್ ಅನ್ನು ನೀವು ಮಾಡ್ಕೋಬಹುದು. So second one, backup. Backup means support. Backup ಅಂದ್ರೆ ಏನು? ಸಪೋರ್ಟ್ ಇರುವಂತದ್ದು. ಎಕ್ಸಾಂಪಲ್ ನೋಡ್ರಿ, my friends always back me up when I need help. ನನಗೆ ಯಾವಾಗ ಹೆಲ್ಪ್ ಅಥವಾ ಸಹಾಯದ ಅವಶ್ಯಕತೆ ಇರುತ್ತೋ ಅವಾಗ ಯಾವಾಗ್ಲೂ ಕೂಡ ನನ್ನ ಫ್ರೆಂಡ್ಸ್ ಏನ್ ಮಾಡಿದ್ರು? ಸಪೋರ್ಟ್ ಮಾಡಿದ್ರು, ನನಗ ನನ್ನ ಬ್ಯಾಕಪ್ಗೆ ಬಂದ್ ನಿಂತ್ರು. ಇದಕ್ಕೆ ಇನ್ನೊಂದು ಎಕ್ಸಾಂಪಲ್ ಕೊಡ್ಬೋದು. ಏನಂತ? The government of Karnataka should be remove the consideration of backup score. Backup score ಏನ್ ಕನ್ಸಿಡರ್ ಮಾಡತ್ತಾರಲ್ಲ, ಆ ಕನ್ಸಿಡರ್ ಮಾಡೋದನ್ನ ರಿಮೂವ್ ಮಾಡಬೇಕು ಅಂತ ಹೇಳಿ ಎಷ್ಟೋ ಅಭ್ಯರ್ಥಿಗಳು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಥರ್ಡ್ ಒನ್ ಬ್ರೇಕ್ ಡೌನ್ ಅಂತ ಇದೆ. ಸೊ ಬ್ರೇಕ್ ಡೌನ್ ಅಂದ್ರೆ ಏನು? Stop working or to lose control of emotion. ನಮ್ಮ ಎಮೋಷನ್ ಅಥವಾ ನಮ್ಮ ಫೀಲಿಂಗ್ಸ್ ಮೇಲಿರ್ತಕ್ಕಂತಹ ಕಂಟ್ರೋಲ್ ಅನ್ನ ಕಳ್ಕೊಳ್ಳುವಂತದ್ದನ್ನ ನಾವೇನಂತ ಕರಿತೀವಿ? ಬ್ರೇಕ್ ಡೌನ್ ಅಂತ ಹೇಳಿ ಕರಿತೀವಿ. The car broke down on the highway. Highway ಒಳಗೆ ಹೋಗ್ತಾ ಇದ್ವಿ, ಹೋಗುವಂತಹ ಸಂದರ್ಭದಲ್ಲಿ ಕಾರ್ ಏನಾಯ್ತು? ವರ್ಕ್ ಮಾಡೋದನ್ನ ಸ್ಟಾಪ್ ಮಾಡ್ತು. ಸ್ಟಾಪ್ ವರ್ಕಿಂಗ್ ಅಂತ ಏನೈತಲ್ಲ, ಆ ಇಂಜನ್ ಏನಾಯ್ತು? ಕಾರ್ ಇಂಜನ್ ವರ್ಕ್ ಮಾಡೋದು ಸ್ಟಾಪ್ ಆಯ್ತು. ಅದಕ್ಕೋಸ್ಕರ ಹೈವೇ ಒಳಗೆ ನಾವು ಕಾರ್ ನಮ್ಮ ಕಾರ್ ನಿಂತು. ಇನ್ನು loss emotional sorry loss control of emotion ಅಂತ ಹೇಳೋದಾದ್ರೆ, she totally broke down when she had the breakup with him. ಅವನ ಜೊತೆ ಬ್ರೇಕಪ್ ಆದ ತಕ್ಷಣನ ಅವ್ರು ಟೋಟಲಿ ಏನ್ ಮಾಡಿದ್ಲು? ತನ್ನ ಎಮೋಷನಲ್ ನ ಲಾಸ್ ಕಂಟ್ರೋಲ್ ಅನ್ನ ಕಳ್ಕೊಂಡ್ಲು. ಎಮೋಷನಲ್ ಎಮೋಷನ್ ಮೇಲೆ ಇರ್ತಕ್ಕಂತಹ ಕಂಟ್ರೋಲ್ ಅನ್ನ ಕಳ್ಕೊಂಡ್ಲು ಅಂತ ಹೇಳ್ತೇವೆ. ಇನ್ನು ಫೋರ್ತ್ ಒನ್ ಬ್ರೇಕಪ್. ಈ ವರ್ಡ್ ಕೇಳಿದ ತಕ್ಷಣ ಎಷ್ಟೋ ಅಭ್ಯರ್ಥಿಗಳಿಗೆ ಅಥವಾ ವ್ಯೂವರ್ಸ್ ಗಳಿಗೆ ಸ್ವಲ್ಪ ಎದೆ ಒಳಗೆ ಚುಚ್ಚದಂಗ ಆಕತಿ. ಏನ ಏನ ಆ, ಇದು ಏನು ಫೀಲ್ ಆಗುವಂತ ಅವಶ್ಯಕತೆ ಇಲ್ಲ. ಸ್ವಲ್ಪ ಇದಕ್ಕೆ ಸಂಬಂಧಪಟ್ಟಾಗ ನೋಡ್ರಿ, ಬ್ರೇಕಪ್ ಅಂದ್ರ ಎಂಡ್ ಆ ರಿಲೇಶನ್ಶಿಪ್. ಯಾವ್ದೋ ಒಂದು ರಿಲೇಶನ್ಶಿಪ್ ಇರ್ತೈತಿ, ಆ ರಿಲೇಶನ್ಶಿಪ್ ಅನ್ನ ಎಂಡ್ ಮಾಡಿದ್ವಿ ಅಂದ್ರೆ that time we called breakup ಅಂತ ಹೇಳಿ. ಅದಕ್ಕೆ ಎಕ್ಸಾಂಪಲ್ ನೋಡ್ರಿ, she broke up with him after three years together. ಮೂರು ವರ್ಷಗಳ ಜೊತೆಗಿದ್ದಂತ ಅವರು ಅವಳು ಕೊನೆಗೆ ಫೈನಲ್ ಆಗಿ ಏನಾದ್ಲು? ಆ ರಿಲೇಶನ್ಶಿಪ್ ಅನ್ನ ಎಂಡ್ ಮಾಡಿದ್ಲು, ಬ್ರೇಕಪ್ ಮಾಡ್ಕೊಂಡ್ಲು ಅಂತ ಹೇಳಿ ಇರುವಂತದ್ದು. ಇಲ್ಲಿ ನಾನು ಎಕ್ಸಾಂಪಲ್ಗೋಸ್ಕರ ಮಾತ್ರ ತ್ರೀ ಇಯರ್ ಅಂತ ಹಾಕೊಂಡಾನಿ. ನಿಮ್ಮ ನಿಮ್ಮ ಅನುಭವಕ್ಕೆ ಬಂದಂಗ ನಿಮ್ದು ಎಷ್ಟು ವರ್ಷ ಆಯ್ತು ನೋಡ್ರಿ, ಅಷ್ಟು ವರ್ಷಕ್ಕೆ ನೀವು ಇದನ್ನ ಹಾಕೋಬಹುದು. ಇಲ್ಲೇ ಹಿ ಇದ್ರೆ ಹಿ ಹಾಕೋರಿ, ಸಿ ಇದ್ರೆ ಸಿ ಹಾಕೋರಿ. So fifth one, bring up. Bring up ಅಂದ್ರೆ ಎಕ್ಸಾಕ್ಟ್ ಆಗಿ ಮೀನಿಂಗ್ ಏನು? ಮೆನ್ಷನ್ ಅಥವಾ ರೈಸ್. ಯಾವ್ದೋ ಒಂದು ಮಗುವಿನ ನಾವು ಬೆಳೆಸ್ ಬೆಳೆಸಿದ್ವಿ ಅಂತ ಹೇಳಿದ್ರೆ ಅಥವಾ ಬೆಳೆಯಾತದ ಬಗ್ಗೆ ಮಾತಾಡತ್ತಿದ್ವಿ ಅಂದ್ರೆ ಬ್ರಿಂಗ್ ಅಪ್ ಅಥವಾ ರೈಸ್ ಅನ್ನುವಂತಹ ಫ್ರೇಸಲ್ ವರ್ಬ್ ಅನ್ನ ಯೂಸ್ ಮಾಡ್ತೇವೆ. ಸೊ ಎಕ್ಸಾಂಪಲ್ ನೋಡ್ರಿ, I was brought up in a small village. ನಾನು ಸಣ್ಣ ಹಳ್ಳಿಯಲ್ಲಿ ಬೆಳೆದಿದ್ದೆ ಅಂತ ಹೇಳಾಕ ಬ್ರಾಟ್ ಅಪ್ ಅಥವಾ ಬ್ರಿಂಗ್ ಅಪ್ ಅನ್ನುವಂತಹ ಫ್ರೇಸಲ್ ವರ್ಬ್ ಅನ್ನ ಯೂಸ್ ಮಾಡೇವಿ. I was born and brought up in a poor family. ಅತ್ಯಂತ ಕಡು ಬಡವ ಫ್ಯಾಮಿಲಿ ಒಳಗೆ ನಾನು ಹುಟ್ಟಿ ಬೆಳೆದಿದ್ದೆ ಅನ್ನಕ ಇದನ್ನ ನಾವು ಬಳಸ್ತೇವೆ. So next call off. Call off ಅಂದ್ರೆ ಕ್ಯಾನ್ಸಲ್ ಮಾಡ್ಕೊಳ್ಳೋದು ಅಂತ ಹೇಳಿ ಅರ್ಥ. ಎಕ್ಸಾಂಪಲ್ ನೋಡ್ರಿ, the cricket game was called off due to bad weather. ಕೆಟ್ಟ ಹವಾಮಾನ ಅಥವಾ ಕೆಟ್ಟ ವಾಯುಗುಣದಿಂದಾಗಿ ಏನು ಕ್ರಿಕೆಟ್ ಮ್ಯಾಚ್ ಏನಾಯ್ತು? ಕ್ಯಾನ್ಸಲ್ ಆಯ್ತು. ಸೊ ಕ್ರಿಕೆಟ್ ಮ್ಯಾಚ್ ಅನ್ನ ನಾವು ಕಾಲ್ ಆಫ್ ಮಾಡಿದ್ವಿ. ಯಾವ್ದೋ ಒಂದು ಸ್ಟ್ರೈಕ್ ನಡೀತಿರ್ತೈತಿ, ಅದಕ್ಕೆ ಅಧಿಕಾರಿಗಳು ಬಂದು ರಿಕ್ವೆಸ್ಟ್ ಮಾಡ್ಕೊಂತಾರ, ಏನಂತ, ಆ, ಈ ಸ್ಟ್ರೈಕ್ ನ ಕಾಲ್ ಆಫ್ ಮಾಡ್ಕೋರಿ ಅಂತ ಹೇಳಿ. ಅವಾಗ ಅಂದ್ರೆ ಅದರ ಅರ್ಥ ಕ್ಯಾನ್ಸಲ್ ಮಾಡ್ಕೋರಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡಂಗ. ಇನ್ನ seventh one, calm down, relax after being angry. ತುಂಬಾ ಸಿಟ್ಟು ಬಂದಾದ್ಮೇಲೆ ಕಾಮ್ ಡೌನ್ ಹಾಕ್ಯವಲ್ಲ ಅಥವಾ ಶಾಂತ ಹಾಕ್ಯವಲ್ಲ, ಅದನ್ನ ನಾವು ಕಾಮ್ ಡೌನ್ ಅಂತ ಹೇಳಿ ಕರಿತೀವಿ. Example, the storm finally calm down. ಒಂದ್ ದೊಡ್ಡ ಬಿರುಗಾಳಿ ಎದ್ದಿತ್ತು, ಬಿರುಗಾಳಿ ಎದ್ದು ಒಂದಷ್ಟು ಹೊತ್ತಾದ್ಮೇಲೆ ಎಲ್ಲವೂ ಮತ್ತೆ ಶಾಂತ, ಆ, ಏನು ಶಾಂತ ಸ್ವರೂಪವನ್ನ ತಾಳ್ತು ಅಂತ ಹೇಳ್ತೇವಲ್ಲ, ಅದಕ್ಕೆ ಅದು ಕಾಮ್ ಡೌನ್ ಅಂತ ಹೇಳಿ ಎಕ್ಸಾಂಪಲ್ ಅನ್ನ ತಗೊಳ್ಳುವಂಥದ್ದು. ಇನ್ನ eighth one, carry on. Carry on ಅಂದ್ರೆ ಕಂಟಿನ್ಯೂ ಅಂತ ಹೇಳಿ ಅರ್ಥ. Please carry on with your work. ಯಾರೋ ಏನೋ ಕೆಲಸ ಮಾಡ್ತಿರ್ತಾರ, ಸಡನ್ ಆಗಿ ನಾವು ಎಂಟ್ರಿ ಕೊಡ್ತೀವಿ, ಎಂಟ್ರಿ ಕೊಟ್ಬಿಟ್ಲೆ ಅವ್ರು ಅದನ್ನ ಬಿಟ್ಟು ನಮ್ಮ ನಮ್ ಕಡೆ ಗಮನವನ್ನು ಕೊಟ್ಟಾಗ ನಾವೇನ್ ಹೇಳ್ತೀವಿ? Please carry on with your work, ನಿನ್ನ ಕೆಲಸದಲ್ಲಿ ಕಂಟಿನ್ಯೂ ಆಗು ಅಂತ ಹೇಳಿ ಹೇಳುವಂಥದ್ದು. ಸೊ ಇದಷ್ಟು ಒಂದರಿಂದ ಎಂಟರವರೆಗೂ ಅದು. ಇನ್ನು ಒಂದಷ್ಟು ಫ್ರೇಸಲ್ ವರ್ಬ್ ಅದಾವು, ಅವುಗಳನ್ನ ಡಿಸ್ಕಸ್ ಮಾಡೋಣ. So here is a ninth one, cheer up. Cheer up means become happier. ಅದಕ್ಕೆ ಎಕ್ಸಾಂಪಲ್ ನೋಡ್ರಿ, cheer up, things will get better. ಏನು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಆ, ಆ, ಎಲ್ಲವೂ ಕೂಡ ಸರಿ ಆಕತಿ, ಅದಕ್ಕೋಸ್ಕರ ಖುಷಿಯಾಗಿರು ಅಂತ ಹೇಳಿ ಹೇಳುವಂಥದ್ದು. ಇನ್ನ ಟೆಂತ್ ಒನ್, ಕ್ಲೀನ್ ಅಪ್ ಅಂತ ಇದೆ. Clean up means making yourself clean. ಇದನ್ನ ನೀವು ನೋಟ್ ಮಾಡಿ ಇಟ್ಕೊರಿ ಅಂತ ನಾನು ಫಸ್ಟ್ಗೆ ಹೇಳಿದ್ದೀನಿ. ನೋಟ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಎನಿ ಟೈಮ್ ಇದು ಓದ್ಕೊಳಕ ಹೆಲ್ಪ್ ಆಕತಿ. So clean up means making yourself clean. Example ನೋಡ್ರಿ, I need to clean up before dinner. ಊಟಕ್ಕಿಂತ ಮುಂಚಿತವಾಗಿ ನಾನು ಕ್ಲೀನ್ ಆಗಿ ಹೋಗ್ಬೇಕು, ಅಂದ್ರೆ ಕೈ ತೊಳ್ಕೊಂಡು ಹೋಗ್ಬೇಕು ಅಂತ ಅದ್ರ ಅರ್ಥ. Eleventh one, drop out. Drop out means quit school or course. ಯಾವುದೇ ಒಂದು ಸ್ಕೂಲ್ ಅನ್ನ ಅಥವಾ ಕೋರ್ಸ್ ಅನ್ನ ಮಧ್ಯಂತರದಲ್ಲಿ ಬಿಟ್ವಿ ಅಂತ ಹೇಳಿದ್ರೆ ಅದಕ್ಕೆ ನಾವು ಡ್ರಾಪ್ ಔಟ್ ಅನ್ನುವಂತ ಫ್ರೇಸಲ್ ವರ್ಬ್ ಅನ್ನ ಯೂಸ್ ಮಾಡ್ಬೇಕು. ಹಾಗಾದ್ರೆ ಎಕ್ಸಾಂಪಲ್ ನೋಡ್ರಿ, she dropped out of university after a year. ಒಂದ್ ಯೂನಿವರ್ಸಿಟಿ ಒಳಗೆ ಅಡ್ಮಿಷನ್ ತಗೊಂಡಿದ್ಲು, ಒಂದ್ ವರ್ಷ ಆದ ತಕ್ಷಣ ಮಧ್ಯಂತರದಲ್ಲಿ ಆ ಯೂನಿವರ್ಸಿಟಿನ ಏನ್ ಮಾಡಿದ್ಲು? ಡ್ರಾಪ್ ಔಟ್ ಮಾಡಿದ್ಲು ಅಥವಾ ಕ್ವಿಟ್ ಮಾಡಿದ್ಲು, ಬಿಟ್ಟು ಬಂದ್ಲು ಅಂತ ಹೇಳಿ ಹೇಳಕ ನಾವು ಡ್ರಾಪ್ ಔಟ್ ಅನ್ನುವಂಥದ್ದನ್ನ ಬಳಸ್ತೀವಿ. ಈ ಡ್ರಾಪ್ ಔಟ್ ಅಂದ ತಕ್ಷಣ ಈಗಿನ ಈಗಿನ ಜನರೇಷನ್ ಹುಡುಗರಿಗೆ ಒಂಥರ ಏನೋ ಇದು ಆಗ್ಬಿಟ್ಟೈತಿ, ಅದು ಫ್ಯಾಷನ್ ಆಗ್ಬಿಟ್ಟೈತಿ ಡ್ರಾಪ್ ಔಟ್ ಅನ್ನುವಂತಹ ಶಬ್ದ. ಯಾಕಂತ ಹೇಳಿದ್ರೆ ಆ, ಚಂದ ಕಲೀರ್ಲಿ, ಚಂದ ಓದಿರ್ಲಿ ಅಂತ ಹೇಳಿದ್ರೆ, ಏ ಬಿಡ್ರಿ ಯಾವ ಓದ್ಯಾನ, ನಾವು ಡ್ರಾಪ್ ಔಟ್ ಆಗಿ ಏನಾರ ಒಂದು ಬಿಸ್ನೆಸ್ ಮಾಡಿ ಕ್ಲಿಕ್ ಆಗೇ ಹಾಕೇವಿ ಅಂತ ಹೇಳಿ ಹೇಳುವಂತಹ ಸ್ಟೂಡೆಂಟ್ಸ್ಗಳು ಅದಾರ. ನಾನ್ ಹಂಗ ಒಂದ್ಸಲ ಕೇಳಿದೆ, ಏನ್ಲಿ ನಿಮ್ಗೆ ಇದು ಇನ್ಸ್ಪೈರ್ ಇನ್ಸ್ಪಿರೇಷನ್ ಏನು, ನೀವು ಹಿಂಗೆ ಡ್ರಾಪ್ ಔಟ್ ಹಾಕಲ್ಲ ಅಂತಿರಲ್ಲ, ಇನ್ಸ್ಪಿರೇಷನ್ ಏನು ಅಂತ ಕೇಳಿದ್ರೆ ಬಿಲ್ ಗೇಟ್ಸ್ ಇನ್ಸ್ಪಿರೇಷನ್ ರೀ ಅವ್ರಿಗೆ. ಅಲ್ಲನ್ರಿ, ಬಿಲ್ ಗೇಟ್ಸ್ ಡ್ರಾಪ್ ಔಟ್ ಆದ್ರೆ ಮೈಕ್ರೋಸಾಫ್ಟ್ ಕಂಪ್ನಿನ ಕಟ್ಟಿ ದೊಡ್ಡ ಹೆಸರು ಮಾಡಿದ್ರ. ಆಮೇಲೆ ಮಾರ್ಕ್ ಜುಗರ್ಬರ್ಗ್ ಡ್ರಾಪ್ ಔಟ್ ಆದ್ರೆ ಸೋಷಿಯಲ್ ಮೀಡಿಯಾದೊಳಗ ಫೇಸ್ಬುಕ್ ಅನ್ನುವಂಥದ್ದೊಂದು ಸಾಫ್ಟ್ವೇರ್ ತಂದು ದೊಡ್ಡ ಹೆಸರನ್ನ ಪಡ್ಕೊಂಡ್ರ. ಹಂಗ ನಾವು ಡ್ರಾಪ್ ಔಟ್ ಆಗಿ ಏನಾರ ಮಾಡೇ ಮಾಡ್ತೇವೆ ಅಂತ ಹೇಳಿ ಹೇಳುವಂತಹ ಜನರೇಷನ್ನಿನ ಮಕ್ಳು ಅದಾರ. ಬಟ್ ಅವ್ರಿಗೆ ಅಂತ ಎಲ್ಲಾ ವ್ಯೂವರ್ಸ್ಗೂ ವ್ಯೂವರ್ಸ್ಗೂ ಕೂಡ ಸೇರ್ಸಿ ಹೇಳತ್ತನಿ, ಅವರೆಲ್ಲ ಡ್ರಾಪ್ ಔಟ್ ಆಗಿದ್ದು ಹಾರ್ವರ್ಡ್ ಯೂನಿವರ್ಸಿಟಿ ಅಥವಾ ಕ್ಯಾಂಬ್ರಿಡ್ಜ್ ಯೂನಿವರ್ಸಿಟಿ ಇಂತಹ ದೊಡ್ಡ ದೊಡ್ಡ ಯೂನಿವರ್ಸಿಟಿಗಳಿಂದ ಡ್ರಾಪ್ ಔಟ್ ಆದಂತಹ ವಿದ್ಯಾರ್ಥಿಗಳು. ನಾವೆಲ್ಲರ ಕಾಳಪ್ಪ ಏನು ಕಲ್ಲಪ್ಪ ಮಲ್ಲಪ್ಪ ಗುಡ್ಡದ್ನವ್ರ ಕಾಲೇಜು ಅಥವಾ ಇಂಥ ಒಂದಷ್ಟು ಕಾಲೇಜಿಂದ ಡ್ರಾಪ್ ಔಟ್ ಆಗಿ ನಾನು ದೊಡ್ಡ ಇದು ಮಾಡ್ತಾರೆ ಅಂತ ಹೇಳಿದ್ರೆ ನಡೆಯುವುದಿಲ್ಲ. ಸ್ವಲ್ಪ ಬ್ಯಾಕ್ ಗ್ರೌಂಡ್ ಅನ್ನು ಚೆನ್ನಾಗಿ ತಿಳ್ಕೊಬೇಕು. ಡ್ರಾಪ್ ಔಟ್ ಅನ್ನೋದನ್ನ ಮಿಸ್ಯೂಸ್ ಮಾಡ್ಕೊಳ್ಳೋದಕ್ಕಿಂತ ಇಂಥ ಸಂದರ್ಭದಲ್ಲಿ ಅದನ್ನ ಹೆಂಗ್ ಯೂಸ್ ಮಾಡ್ಕೋಬೇಕು ಅನ್ನೋದನ್ನ ತಿಳ್ಕೊಂಡ್ರೆ ಸಾಕು. ಸೊ ಹನ್ನೆರಡನೇದು cut off. Cut off means stop providing or disconnect. ಏನೋ ಒಂದು ಪ್ರೊವೈಡ್ ಮಾಡತ್ತಿದ್ವಿ ಅಥವಾ ಏನೋ ಒಂದನ್ನ ನಾವು ಕೊಡಾತಿದ್ವಿ ಅಂತ ಹೇಳಿದ್ರೆ ಅದನ್ನ ಅಲ್ಲಿಗೆ ಏನ್ ಮಾಡೋದು, ಸ್ಟಾಪ್ ಮಾಡೋದಕ್ಕೆ ನಾವು ಕಟ್ ಆಫ್ ಅಂತ ಹೇಳಿ ಹೇಳ್ತೇವಿ. ಈಗ ಒಂದು ಬೆಸ್ಟ್ ಎಕ್ಸಾಂಪಲ್, ಇದು ಏನ್ ಬರ್ದನಲ್ಲ, ಇದು ಬೆಸ್ಟ್ ಎಕ್ಸಾಂಪಲ್. ಈಗ ಸದ್ಯ ನಡೀತಿರ್ತಕ್ಕಂತಹ ಪಾಕಿಸ್ತಾನ ಮತ್ತು ಇಂಡಿಯಾದ ಮಧ್ಯೆ ಇರ್ತಕ್ಕಂತಹ ಸಿಂಧೂ ನದಿಯ ನೀರನ್ನ ನಾವೇನ್ ನಿಲ್ಸೇವಿ, ಅದನ್ನ ನಾವಿಲ್ಲಿ ಎಕ್ಸಾಂಪಲ್ ಆಗಿ ತಗೋಬಹುದು. India cut off the water supply to Pakistan. ಪಾಕಿಸ್ತಾನಕ್ಕೆ ಹರಿಯುವಂತಹ ಸಿಂಧೂ ನದಿಯ ನೀರನ್ನ ಈಗ ಸದ್ಯಕ್ಕೆ ನಾವೇನ್ ಮಾಡೀವಿ, ಕಟ್ ಆಫ್ ಮಾಡೀವಿ. ಅದನ್ನ ಪ್ರೊವೈಡ್ ಮಾಡೋದನ್ನ ಸ್ಟಾಪ್ ಮಾಡೀವಿ, ಡಿಸ್ಕನೆಕ್ಟ್ ಮಾಡೀವಿ ಅಂತ ಹೇಳಿ ಅರ್ಥ. ಇನ್ನ ಡ್ರೆಸ್ ಅಪ್ ಅನ್ನುವಂಥದ್ದಿದೆ. ಡ್ರೆಸ್ ಅಪ್ ಅಂತ ಹೇಳಿದ್ರೆ ವಿಯರ್ ನೈಸ್ ಕ್ಲಾತ್ಸ್, ಒಳ್ಳೆ ಒಳ್ಳೆ ಆ, ಬಟ್ಟೆಗಳನ್ನ ಅಥವಾ ಫಾರ್ಮಲ್ ಬಟ್ಟೆಗಳನ್ನ ಆ, ಹ- ಧರಿಸುವುದು ಅಂತ ಹೇಳಿ ಅರ್ಥ. ಎಕ್ಸಾಂಪಲ್ ನೋಡ್ರಿ, I like to dress up for parties. ಪಾರ್ಟಿಗಳಿಗೆ ಹೋಗ್ಬೇಕಾದ್ರೆ ಒಳ್ಳೆ ಒಳ್ಳೆ ಆದಂತಹ ಒಂದಷ್ಟು ಕ್ಲಾತ್ಸ್ ಗಳನ್ನ ನಾವೇನ್ ಮಾಡ್ತೀವಿ, ವೇರ್ ಮಾಡ್ತೇವಲ್ಲ, ಅದನ್ನ ನಾವು ಡ್ರೆಸ್ ಅಪ್ ಅಂತ ಹೇಳಿ ಹೇಳ್ಬೋದು. ಕೆಲವೊಂದಷ್ಟು ಫ್ರೇಸಲ್ ವರ್ಬ್ಗಳು ಸಿಚುವೇಶನ್ಗೆ ತಕ್ಕಂಗ ಒಂದೊಂದ್ ಸಾರಿ ಮೀನಿಂಗ್ ಅನ್ನ ಚೇಂಜ್ ಮಾಡ್ಕೊಂತಾವು, ಅದು ಸ್ವಲ್ಪ ನೆನಪಿರ್ಲಿ. ಅದಕ್ಕೆ ನಾನು ಹೇಳ್ತಾ ಇರೋದು, ಇವುಗಳನ್ನ ಬರ್ಕೋರಿ. ಇದ್ರ ಮ್ಯಾಲ ನೀವು ಸ್ವಲ್ಪ ಹೆಚ್ಚಿನ ವರ್ಕ್ ಅನ್ನ ಮಾಡಿದ್ರೆ ಎಕ್ಸಾಕ್ಟ್ ಆಗಿ ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ರೀತಿ ಇದು ಯೂಸ್ ಆಕತಿ ಅನ್ನೋದು ಕೂಡ ಮಾಡ್ಕೊಂತ ಹೋಗ್ಬೋದು. ಈಗ ಎಲ್ಲಾನು ನಾನು ಅದನ್ನ ತಿಳ್ಸಾಕ್ ಹೋದೆ ಅಂದ್ರೆ ವಿಡಿಯೋ ಲೆಂತಿ ಆಕತಿ. ಸೊ ಅದಕ್ಕೋಸ್ಕರ ಎಕ್ಸಾಕ್ಟ್ ಏನ್ ಅವಶ್ಯಕತೆ ಐತಿ ಅದನ್ನಷ್ಟ ತಿಳಿಸೇನಿ. ಇದ್ರ ಮೇಲೆ ನೀವು ಕೂಡ ಹೆಚ್ಚಿನ ವರ್ಕ್ ಮಾಡ್ಬೋದು. This is all about phrasal verbs. We will meet in next class with a new concept. Until bye, have a nice day.